Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನನ್ನ ಮಗಳದ್ದು ಬರ್ಡೇ ಇದೆ. ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನಾವು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಫ್ಯಾಮಿಲಿ ಒಬ್ರಿಗೆ ಹುಷಾರಿರಲಿಲ್ಲ, ಅವರು ಹಾಸ್ಪಿಟಲಲ್ಲಿದ್ದಾರೆ. ಅದಕ್ಕೋಸ್ಕರ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಏನೋ ಮಕ್ಕಳು ಖುಷಿಗೋಸ್ಕರ ಒಂದು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಇಲ್ಲ ಅಂದಿದ್ರೆ ಕೇಕ್ ಸಮೇತ ತರೋದು ಬೇಡ ಅಂತ ಅಂದ್ಕೊಳ್ತಾ ಇದ್ವಿ. ಇವಾಗ ನಾನು ತುಂಬ ಲೇಟಾಗಿ ಹೋಗುತ್ತೆ ಮಾಡೋದು, ಬೇಗ ಎಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಇವಾಗ ನಾನು ಕಡುಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ, ನಾನು ಮನೇಲೇ ಈಗ ರವೆ ಮಾಡಿಕೊಂಡು ಮಾಡ್ಕೊಳ್ತಾ ಇರೋದು. ನೈಟ್ ನಾನು ಅಕ್ಕಿನ ತೊಳೆದು ಬಸ್ಕೊಂಡಿದ್ದೆ, ಈಗ ಡ್ರೈ ಆಗಿರುತ್ತೆ ಅಲ್ವ, ಹಾಗಾಗಿ ಇವಾಗ ಹಿಟ್ಟು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈ ಕಡೆ ಚಿಕನ್ ಮಾಡ್ಕೊತಾ ಇದ್ದೆ, ಈ ಕಡೆ ಚಿಕನ್ ಫ್ರೈ ಮಾಡಿದ್ದೀನಿ. ಜಾಸ್ತಿ ಏನೂ ಮಾಡೋಕ್ಕೋಗಿಲ್ಲ ನಾನು. ಹಾಗೆ ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಕಡುಬು, ಹಾಗೆ ಒಂದು ಗೀ ರೈಸ್ ಆಮೇಲೆ ಮಾಡ್ಕೊಳ್ತೀನಿ, ಇವಾಗ ಮಾಡಲ್ಲ. ನನ್ನ ಮಗ ನೋಡಿ ಇವಾಗ ಎದ್ದು ಬಂದು ಕುತ್ಕೊಂಡಿದ್ದಾನೆ. ಎದ್ದ ತಕ್ಷಣ ಅಮ್ಮ ಏನಾದರೂ ತಿನ್ನಕ್ಕೆ ಕೊಡಿ ಅಂತ ಕೇಳ್ಕೊಂಡು ಬರ್ತಾನೆ. ಇವಾಗ ಜೀರಿಗೆ ಅವನಿಗೆ ತುಂಬ ಇಷ್ಟ, ಜೀರಿಗೆ ತಿನ್ನೋದು ಅಂತ, ಹಾಗಾಗಿ ಜೀರಿಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಚಿಕ್ಕಪ್ಪನ ಮಗಳು ಮೊನ್ನೆ ಬಂದಿದ್ಲು, ಲಾವಣ್ಯ ಇವತ್ತು ಬಂದ್ಲು. ತಂಗಿದು ಬರ್ಡೇ ಮಾಡೋಕ್ಕೋಸ್ಕರ ಇವತ್ತು ಬಂದಿದ್ದಾಳೆ ಅಲ್ಲಿಂದ ಸುಸ್ತು ಮಾಡಿಕೊಂಡು. ಹಾಗೆ ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾನು ಮನೆಯವ್ರು ಕೇಕ್ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಡುಗೆ ಎಲ್ಲ ಮುಗ್ದಿದೆ. ಇನ್ನೇನು ಇದು ನಿನ್ನೆ ನಮ್ಮ ಮನೆಯವ್ರು ವಾಚ್ ತೊಗೊಂಡ್ರಲ್ವ, ತೋರಿಸು ಅಂತ ಕೇಳ್ತಾ ಇದ್ಲು ನನ್ನ ತಂಗಿ, ಹಾಗಾಗಿ ತೆಗೆದು ತೋರಿಸ್ತಾ ಇದ್ದೆ. ನಾನು ನೋಡಿರಲಿಲ್ಲ ಅಲ್ಲಿ, ಅಲ್ಲಿ ಜಸ್ಟ್ ನೋಡಿದ್ದಷ್ಟೇ. ಶಾಪಲ್ಲಿ ಏನೇ ನೋಡಿದ್ರು ಮನೆಗೆ ಬಂದು ಒಂದ್ಸಲಿ ನೋಡಬೇಕು ಅಲ್ವಾ. ಹಾಗೆ ಇದು ನನ್ನ ವಾಚು, ನಾನು ಇಷ್ಟಪಟ್ಟು, ಅಂದರೆ ನನಗೆ ಚೈನ್ ವಾಚ್ ಹಾಕಿದರೆ ಆಗಲ್ಲ, ಫುಲ್ಲು ಅಲರ್ಜಿ ಆಗಿಬಿಡುತ್ತೆ. ಹಾಗಾಗಿ ಬೆಲ್ಟಿಂದು ಚೈನ್ ವಾಚೆಲ್ಲ ಚೆನ್ನಾಗಿತ್ತು, ಆಗಲ್ಲ ಅನ್ನೋದಕ್ಕೋಸ್ಕರ ಬೆಲ್ಟಿಗೆ ತೊಗೊಂಡೆ. ನಮಗೇನು ಡೈಲಿ ಯೂಸಿಗೆ ಬೇಕಲ್ವ ಶಾಪಿಗೆ ಹೋಗೋಕ್ಕೆ, ಹಾಗಾಗಿ ಒಂದು ಸಿಂಪಲ್ ವಾಚ್ ತೊಗೊಂಡೆ. ಈ ಥರದ್ದು ನೋಡಿ ಈಗ ಹಾಕಿದ್ದೀನಿ ಅಲ್ವ ನಾನು, ಆ ಹಾ ಆ ವಾಚ್ ಹಾಕಿದರೆ ಆಗಲ್ಲ ನನಗೆ. ಇನ್ನೊಂದು ಬೆಲ್ಟಿಂದಿತ್ತು, ಅದು ಸ್ವಲ್ಪ ಕಟ್ಟಾಗಿದೆ ಅಂತ ಹೇಳಿ ಚೈನ್ ವಾಚೇ ಹಾಕ್ಕೊಳ್ತಾ ಇದ್ದೆ. ಅದು ಸ್ವಲ್ಪ ಅಲರ್ಜಿ ಆಗಿಬಿಟ್ಟಿದೆ ನನಗೆ, ಹಾಗಾಗಿ ಬೆಲ್ಟಿಂದ ಹಾಕ್ತಾಯಿದ್ದೆ. ಹೇಗೆ ಕಾಣುತ್ತೆ ಅಂತ ಹೇಳಿ ಹಾಕಿ ನೋಡಿ ತೋರಿಸ್ತಾ ಇದ್ವಿ. ಹಾಗೆ ನಮ್ಮ ಮನೆಯವರು ಒಂದು ವಾಚ್ ತಗೊಂಡ್ರು. ಏನಾದರೂ ಒಂದು ವಸ್ತು ತಗೊಳ್ಬೇಕು ಅನ್ನೋಷ್ಟೊತ್ತಿಗೆ ನೋಡಿ ಮಕ್ಕಳೆಲ್ಲ ಬಂದು ಕುತ್ಕೊಳ್ಳೋದು, ಏನು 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 ಅಂತ. ಮಗಳು ಮತ್ತು ನನ್ನ ಮಗ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಕೇಕ್ ಇಟ್ಕೊಂಡು ಬರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದು ನಮ್ಮ ಮನೆಯವ್ರದ್ದು ವಾಚ್ ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಒಂದು ವಾಚ್ ಇತ್ತು ಅಂದರೆ ಅವರೆಲ್ಲ ಜಾಸ್ತಿ ತೊಗೊಳಲ್ಲ, ಅದು ಡೈಲಿ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ಹೋಗಲ್ಲಿಗೆ ಒಂದು ಇರಲಿ ಅಂತ ಹೇಳಿ ಇಷ್ಟ ಆಯಿತು ಅವರಿಗೆ, ಹಾಗಾಗಿ ತೊಗೊಂಡ್ರು. ಎರಡು ವಾಚ್ ತಗೊಂಡ್ವಿ. ಅಯ್ಯೋ, ಒಂದು ವಾಚಿಗೆ ಇವ್ರದ್ದು ನಮ್ಮ ಮನೆಯವ್ರದ್ದು ವಾಚಿಗೆ ನಾಲ್ಕೂವರೆ ಅನಿಸುತ್ತೆ, ಮೇ ಬಿ ನಾಲ್ಕೂವರೆ ಅನಿಸುತ್ತೆ. ಇವಾಗ ಕೇಕ್ ತೊಗೊಂಡು ಬಂದರು.
ಇನ್ನೇನು ಕಟ್ ಮಾಡಿ ಮುಗ್ಸೋಣ, ಟೈಮ್ ಆಯಿತು ಅಂತ ಹೇಳ್ಕೊಂಡು ಕೂರಿಸ್ಕೊಂಡಿದ್ವಿ. ನನ್ನ ಮಗಳು ರೆಡಿ ಆಗ್ತಾಯಿದ್ಲು, ನೋಡಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳ್ಕೊಂಡು. ಇದು ನನ್ನ ತಂಗಿ ಕೊಡಿಸಿರೋದು ಡ್ರೆಸ್ಸು, ಮೈದ್ನ ಮತ್ತು ತಂಗಿ ಇಬ್ಬರು ಸೇರ್ಕೊಂಡು ಕೊಡಿಸಿರೋ ಡ್ರೆಸ್ಸು. ಅವಳಿಗೆ ತುಂಬ ಇಷ್ಟ ಆಯಿತು. ಸ್ವಲ್ಪನೂ ಚುಚ್ಚುತ್ತೆ ಅನ್ನೋದಾದರೆ ಹಾಕ್ತಾ ಇರಲಿಲ್ಲ ಅವಳು. ಈ ಥರ ಫಸ್ಟ್ ತೆಗ್ದು ತೋರಿಸಿದ್ವಿ, ಬೇಡ ಬೇಡ ಅಂತ ಹೇಳಿದ್ಲು. ನಮ್ಮ ಮೈದ್ನ ಬಂದು ತೆಗೆದು ಒಂದ್ಸಲಿ ಹಾಕಿ ನೋಡು ಅಂದ ತಕ್ಷಣ ಹಾಕಿ ನೋಡಿದ್ಲು, ತುಂಬ ಸ್ಮೂತ್ ಇದೆ ಇರಲಿ ಅಂತ ಹೇಳಿ ಒಪ್ಕೊಂಡ್ಲು. ಈ ಥರ ಡ್ರೆಸ್ ತಗೊಳ್ಳೆ ಅಂತ ಹೇಳಿದರೆ ಅವಳ ಹತ್ರ ಡ್ರೆಸ್ಸೇ ಇಲ್ಲ. ನನ್ನ ತಂಗಿ ಮದುವೆಲಿ ತೊಗೊಂಡಿದ್ದ ಡ್ರೆಸ್ಸು, ಅದು ಬಿಟ್ಟರೆ ಅವಳು ಡ್ರೆಸ್ಸೇ ತೊಗೊಂಡಿಲ್ಲ. ನಮ್ಮ ಲಾವಣ್ಯ ಹಾಗೆ ಎಲ್ಲರದು ವೀಡಿಯೋ ಮಾಡ್ತಾ ಇದ್ಲು. ನಮ್ಮದು ಮನೆ ಸ್ವಲ್ಪ ಚಿಕ್ಕದಾದ್ರಿಂದ ರೂಮೆಲ್ಲ ಸ್ವಲ್ಪ ಚಿಕ್ಕದು, ಹಾಗಾಗಿ ಸ್ವಲ್ಪ ಜಾಸ್ತಿ ಜನಗಳೆಲ್ಲ ಬಂದು ನಿಂತ್ಕೊಳ್ಳೋಕ್ಕೆಲ್ಲ ತುಂಬ ಹಿಂಸೆ ಆಗಿಬಿಡುತ್ತೆ. ಹಾಲ್ ಒಂದು ದೊಡ್ಡದು ಇರಬೇಕು ಅಲ್ವಾ, ತುಂಬ ಚಿಕ್ಕದು ನಮ್ಮದು. ಅಂದರೆ ಥಿಂಗ್ಸ್ ಎಲ್ಲ ಇಟ್ಟಿದ್ದೀವಿ ಅಲ್ವಾ, ಸೋಫಾ ಇಟ್ಟು ಈ ಕಡೆ ದಿವಾನೆಲ್ಲ ಇಟ್ಟಿದ್ದೀವಿ, ಹಾಗಾಗಿ ಸ್ವಲ್ಪ ಇಕ್ಕಟ್ಟಾಗ್ಬಿಡುತ್ತೆ, ತುಂಬ ಹಿಂಸೆ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ಸೂಪರ್ ಸೂಪರ್ ಕಣ್ರ ಮಾತ್ರ ಸಖತ್ ಚಂದ ಬಂತು ಅಲ್ವಾ?
ಆ ಕ್ಯಾಮ್ರಾಗಿಂತ ಈ ಕ್ಯಾಮ್ರಾ. ಹಾ, ನೀನು ಅಮ್ಮಕ್ಕ.
ಚಂದ ಇದೆ. ಯಾರ್ದಿದೆ ಗಿಫ್ಟ್? ಸ್ಪಂದನಾ? ಚಂದ.
ಬ್ಯಾಗ್ ತುಂಬಾ ತುಂಬಿಸ್ಕೊಟ್ಟಿದೆ, ಅದೇ ಖುಷಿ.
ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದಿದೆ. ಇವಾಗ ಮಕ್ಕಳಿಗೆಲ್ಲ ಊಟ ಹಾಕಬೇಕು. ಹಾಗಾಗಿ ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಿಫ್ಟ್ ಎಲ್ಲ ಕೊಡೋರೆಲ್ಲ ಕೊಟ್ಟರು. ಲಾವಣ್ಯ ಹಾಗೆ ಪಕ್ಕದ ಮನೆಯವರು ಎಲ್ಲರೂ ಗಿಫ್ಟ್ ಕೊಟ್ಟರು. ಅವಳಿಗಂತೂ ಇವು ತುಂಬ ಖುಷಿಯಾಗಿದೆ. ಬರ್ಡೇನೆ ಮಾಡಲ್ಲ ಅಂತ ಹೇಳ್ತಾ ಇದ್ದೆ, ಅದರಲ್ಲಿ ಇಷ್ಟ ಆಯ್ತಲ್ವ, ಅವಳಿಗೆ ತುಂಬ ಖುಷಿಯಾಗಿದೆ. ನನ್ನ ತಂಗಿ ಹಾಗೆ ಪಾಪಗೆಲ್ಲ ಊಟ ಮಾಡಿಸ್ತಾ ಇದ್ಲು, ನಾನು ಮಕ್ಕಳಿಗೆ ಊಟ ಹಾಕ್ತಾ ಇದ್ದೀನಿ. ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.